ನುಂಗಲಾರದ ತುತ್ತು. ನಮ್ಮ ತೋಟದಲ್ಲಿ ಒಂದು ಕಡೆ ಹಳ್ಳದ ದಡದಲ್ಲಿ ಹಕ್ಕಿಗಳು ಖಾಯಂ ಆಗಿ ಬಂದು ನೀರು ಕುಡಿದು ಸ್ನಾನಮಾಡಿ ಹೋಗುತ್ತವೆ. ಹಳ್ಳದುದ್ದಕ್ಕೂ ಎಲ್ಲಿ ಬೇಕಾದರಲ್ಲಿ ನೀರು ದೊರೆಯುವಾಗ ಅದೇಕೆ ಇಲ್ಲಿಗೇ ಅವು ಬರಬೇಕೋ ಗೊತ್ತಾಗಲಿಲ್ಲ. ನಾನು ಆ ಜಾಗದಲ್ಲಿ ಹಕ್ಕಿಗಳ ಫೋಟೋ ತೆಗೆಯಲು ಹಳೆ ಭತ್ತದ ತಡಿಕೆಯಿಂದ ಒಂದು ಶಾಶ್ವತವಾದ ಮರೆ ರಚಿಸಿದ್ದೆ. ಬೆಳಗಿನಿಂದ ಸಂಜೆಯವರೆಗೆ ಅಲ್ಲಿ ಬರುವ ನಾನಾತರದ ಹಕ್ಕಿಗಳ ಫೋಟೋ ತೆಗೆಯಬಹುದಿತ್ತು. ಅಲ್ಲೊಂದು ಬಿದ್ದುಹೋದ ಒಣಗಿದ ಮರದ ಕೊಂಬೆ ನೀರಿನ ಮೇಲೆ ಚಾಚಿಕೊಂಡಿದೆ. ಹಕ್ಕಿಗಳಿಗೆ ಅದರ ಮೇಲೆ ಕುಳಿತುಕೊಂಡು ಮೈ ಕೊಡವಿಕೊಳ್ಳುತ್ತ ಬಿಸಿಲಿನಲ್ಲಿ ರೆಕ್ಕೆಪುಕ್ಕ ಆರಿಸಿಕೊಳ್ಳುವುದೆಂದರೆ ಬಹಳ ಇಷ್ಟ. ಆ ಕೊಂಬೆಯ ಮೇಲೆ ಜಾಗ ದೊರಕಿಸಿಕೊಳ್ಳಲು ಅವುಗಳಲ್ಲೇ ಅನೇಕ ಬಾರಿ ಜಗಳ ಪ್ರಾರಂಭವಾಗುತ್ತಿತ್ತು. ನಾನು ತೆಗೆದಿರುವ ಬಹಳಷ್ಟು ಹಕ್ಕಿಗಳ ಫೋಟೋಗಳೆಲ್ಲ ಆ ಕೊಂಬೆಯ ಮೇಲೆ ಕುಳಿತಿರುವವು. ಅಲ್ಲಿಗೆ ಆಗಾಗ್ಗೆ ಒಂದು ನೀರುಹಾವು ಬರುತ್ತಿತ್ತು. ಅದು ಬಂದಾಗ ಮಾತ್ರ ಹಕ್ಕಿಗಳೆಲ್ಲ ಗಲಾಟೆ ಮಾಡಿಕೊಂಡು ಕಿರಿಚುತ್ತಾ ಹಾರಿ ದೂರದ ಮರಗಳ ಮೇಲೆ ಹೋಗಿ ಕುಳಿತು ಬಿಡುತ್ತಿದ್ದವು. ಹಾವು ಹಳ್ಳದಗುಂಟ ಮುಂದೆ ಹೋಗುವವರೆಗೂ ಅವು ನೀರಿನ ಹತ್ತಿರ ಸುಳಿಯುತ್ತಿರಲಿಲ್ಲ. ಮೀನುಗಳನ್ನಾಗಲಿ ಹಿಡಿದು ತಿಂದಿದ್ದು ಸಾಧಾರಣವಾಗಿ ತಿಂಗಳಿಗೋ ಎರಡು ಸ್ವೀಕರಿಸುತ್ತವಂತೆ. ಹಾವು ಹಕ್ಕಿಗಳನ್ನಾಗಲಿ ಕಪ್ಪೆಯೇ ನೋಡಿರಲಿಲ್ಲ. ಹಾವು ತಿಂಗಳಿಗೋ ಒಮ್ಮೆ ಆಹಾರ. ಒಂದು ದಿನ ಹಕ್ಕಿಗಳೆಲ್ಲ ಹಾರಿ ಮರದ ಮೇಲೆ ಹೋಗಿ ಕುಳಿತವು. ಅಷ್ಟರಿಂದಲೇ ನನಗೆ ಗೊತ್ತಾಯಿತು ನೀರುಹಾವು ಆ ದಾರಿಯಾಗಿ ಹಳ್ಳದಲ್ಲಿ ಬಂದಿರಬಹುದು ಎಂದು. ನಾನು ರಚಿಸಿದ್ದ ಮರೆಯ ಕಂಡಿಗಳಿಂದ ಹೊರಗಿಣುಕಿ ನೋಡಿದೆ. ನೀರುಹಾವು ಮೊದಲಿಗೆ ನನ್ನ ಕಣ್ಣಿಗೆ ಬೀಳಲಿಲ್ಲ. ಹಳ್ಳದ ಬದಿಯಲ್ಲಿ ಕಸಕಡ್ಡಿಗಳ ಸಂದುಗೊಂದುಗಳು ಬೇಕಷ್ಟು ಇದ್ದುದರಿಂದ ಅವುಗಳ ಮರೆಯಲೆಲ್ಲೋ ಅಡಗಿ ಕುಳಿತಿರಬಹುದು ಎಂದು ಊಹಿಸಿದೆ. ಆದರೆ ಅದು ಅಲ್ಲಿಂದ ತೊಲಗದ ಹೊರತು ಹಕ್ಕಿಗಳು ಆಗಮಿಸುವುದಿಲ್ಲೆಂದು ಯೋಚಿಸಿದಾಗ ಬೇಸರವಾಯಿತು. ಮರೆಯಿಂದ ಹೊರಹೋಗಿ ಅದನ್ನು ಓಡಿಸಬೇಕೆಂದು ಮನಸ್ಸಾದರೂ ಹಕ್ಕಿಗಳಿಗೆ ಅದರಿಂದ ಇಮ್ಮಡಿ ಗಾಬರಿಯಾಗಬಹುದೆಂದು ಆಲೋಚಿಸಿ ಸುಮ್ಮನಾದೆ. ಕೊಂಚ ಹೊತ್ತಿನ ಅನಂತರ ಇಣುಕಿದಾಗ ಹಾವು ನೀರಿನಿಂದ ಆಚೆಗೆ ತಲೆ ಹಾಕಿಕೊಂಡು ಕುಳಿತಿದ್ದುದು ಕಂಡಿತು. ಕಣ್ಣು ಮೂಗುಗಳನ್ನು ಮಾತ್ರ ನೀರಿನ ಮಟ್ಟದಿಂದ ಹೊರಗಿಟ್ಟುಕೊಂಡು ಏನಕ್ಕೋ ಹೊಂಚುಹಾಕುವಂತೆ ಕುಳಿತಿತ್ತು. ಸ್ಫಟಿಕದಂತೆ ಪಾರದರ್ಶಕವಾಗಿದ್ದ ಹಳ್ಳದ ನೀರಿನಲ್ಲಿ ಅದರ ಅಂಕುಡೊಂಕಿನ ಮೈ ಚೆನ್ನಾಗಿ ಕಾಣಿಸುತ್ತಿತ್ತು. ಹಾವುಗಳಿಗೂ ಹಾವುಮೀನುಗಳಿಗೂ ವಾಸ್ತವವಾಗಿ ಯಾವ ಸಂಬಂಧವೂ? ನೀರುಹಾವುಗಳು ಹಾವುಮೀನುಗಳಂತೆಯೇ ನೀರೊಳಗೆ ಸುಲಭವಾಗಿ ಈಜಾಡುತ್ತವೆ ಎನ್ನುವ ಸಾದೃಶ್ಯ ಒಂದನ್ನು ಬಿಟ್ಟರೆ ಹಾವುಗಳಿಗೆ ಉಸಿರಾಡಲು ಶ್ವಾಸಕೋಶಗಳಿವೆ. ಆದರೆ ಹಾವುಮೀನುಗಳಿಗಾದರೋ ನೀರಿನ ಉಸಿರಾಟಕ್ಕೆ ತಕ್ಕಂತೆ ಗಿಲ್ ಅಥವಾ ಕಿವುರುಗಳಿವೆ. ಹಾವುಗಳಿಗೆ ನೀರೊಳಗೆ ಶಾಶ್ವತವಾಗಿ ಮುಳುಗಿಕೊಂಡು ಬದುಕಿರಲು ಸಾಧ್ಯವಿಲ್ಲ. ಅಂತೆಯೇ ಹಾವುಮೀನುಗಳಿಗೆ ನೀರಿನಿಂದ ಹೊರಗೆ ಬಹುಕಾಲ ಬದುಕಿರಲು ಸಾಧ್ಯವಿಲ್ಲ. ಹಾವುಗಳಿಗೆ ಶ್ವಾಸಕೋಶಗಳಿರುವುದರಿಂದಲೇ ಅವುಗಳನ್ನು ಮೀನುಗಳಿಗಿಂತ ಮೇಲ್ವರ್ಗದ ಪ್ರಾಣಿಗಳೆಂದು ವರ್ಗೀಕರಿಸಲಾಗಿದೆ. ಏಕೆಂದರೆ ವಿಕಾಸ ಪಥದಲ್ಲಿ ಇವು ಮೀನುಗಳ ಅನಂತರ ರೂಪುಗೊಂಡ ಜೀವಿಗಳು. ಕೊಂಚ ಹೊತ್ತಿನ ಅನಂತರ ಹಾವು ಮೆಲ್ಲಗೆ ನೀರಿನಿಂದ 43 ಜಾಗರೂಕತೆಯಿಂದ ಮುಂದೆ ಹೊರಬಿದ್ದು ಸರಿಯತೊಡಗಿತು. ಅದರ ಈ ಹೊಸರೀತಿಯ ಚಲನೆಗೆ ಏನು ಉದ್ದೇಶ ಇರಬಹುದೆಂದು ಅದು ಸರಿಯುತ್ತಿದ್ದ ದಿಕ್ಕಿನ ಸಂದುಗೊಂದುಗಳನ್ನೆಲ್ಲ ವಿವರವಾಗಿ ನೋಡಿದೆ. ಮೊದಲಿಗೆ ನನಗೇನೂ ಕಾಣದಿದ್ದರೂ ಹಾವು ಮುಂದೆ ಸರಿದಂತೆ ಅದರ ಚಲನೆಯ ದಿಕ್ಕು ನಿರ್ದಿಷ್ಟವಾದಂತೆ ಆ ದಿಕ್ಕಿನಲ್ಲಿ ಹುದುಗಿ ಕುಳಿತಿದ್ದ ದೊಡ್ಡ ಡೊಂಗರು ಕಪ್ಪೆಯೊಂದು ಕಾಣಿಸಿತು. ಮೊದಲು ಹಸಿರು ಹುಲ್ಲೊಳಗೆ ನನಗೆ ಕಾಣಿಸಿದ್ದು ಅದರ ಎರಡು ಕರಿಯ ಕಣ್ಣುಗಳು ಮಾತ್ರ. ಹಸಿರು ಹುಲ್ಲಿನ ಬಣ್ಣಕ್ಕೆ ತದ್ವತ್ತಾಗಿ ಅದಿದ್ದುದರಿಂದ ಹಾವು ಬರುವ ಎಷ್ಟೋ ಮೊದಲೇ ಅದು ಅಲ್ಲಿ ಕುಳಿತಿದ್ದರೂ ನನಗೆ ಕಂಡಿರಲಿಲ್ಲ.
ಸುಮಾರು ಅರ್ಧ ಕೆಜಿಗಿಂತ ಹೆಚ್ಚು ತೂಕವಿದ್ದ ತೊಣೆಯ ಕಪ್ಪೆಯನ್ನು ಹಿಡಿಯಲು ಹವಣಿಸುತ್ತಿರುವ ಈ ತಿಳಿಗೇಡಿ ಹಾವನ್ನು ನೋಡಿ ನನಗೆ ಅಚ್ಚರಿಯಾಯಿತು. ಏಕೆಂದರೆ ಆ ಕಪ್ಪೆಯ ತೊಡೆಗಳೇ ಹಾವಿನಷ್ಟು ದಪ್ಪ ಇದ್ದವು. ಕಪ್ಪೆಯೇ ಮನಸ್ಸು ಮಾಡಿದರೆ ನೀರುಹಾವನ್ನು ನುಂಗುವ ಸಾಧ್ಯತೆ ಇತ್ತು. ಎಂತಿದ್ದರೂ ಈ ನೀರುಹಾವು ಇರುವವರೆಗೆ ಹಕ್ಕಿಗಳು ನೀರುಹಾವಿನ ನಾಟಕವನ್ನಾದರೂ ಸರಿಯಾಗಿ ಬರುವುದಿಲ್ಲ. ನೋಡೋಣವೆಂದು ಕ್ಯಾಮರಾ ಲೆನ್ಸನ್ನು ಒಳಗೆಳೆದುಕೊಂಡು ಅಲ್ಲಿಂದಲೇ ಹೊರಗಿಣುಕಿದೆ. ನೀರುಹಾವು ನೆಲಮಟ್ಟದಲ್ಲಿ ಇದ್ದುದರಿಂದ ಅದಕ್ಕೆ ಕಪ್ಪೆಯ ಬೃಹದಾಕಾರ ಸರಿಯಾಗಿ ಕಾಣುತ್ತಿಲ್ಲ. ಕಪ್ಪೆಯನ್ನು ಸರಿಯಾಗಿ ನೋಡಿದರೆ ಅದು ಖಂಡಿತಾ ಕಂಬಿಕೀಳುತ್ತದೆ ಎಂದೇ ನನ್ನ ಊಹೆ. ಕಪ್ಪೆಗೆ ನೀರುಹಾವಿನ ಚಲನವಲನಗಳು ಚೆನ್ನಾಗಿ ಕಂಡಿದ್ದರೂ ಮಂಕು ಹಿಡಿದಂತೆ ಕಣ್ಣು ಮಿಟುಕಿಸುತ್ತಾ ನೋಡುತ್ತಲೇ ಕುಳಿತಿತ್ತು. ನೀರುಹಾವು ಕಪ್ಪೆಗೆ ಹತ್ತಿರಾದಂತೆ ಅತಿ ಸೂಕ್ಷ್ಮವಾಗಿ ಚಲಿಸುತ್ತ ಕಪ್ಪೆಯ ಮೇಲೆ ದೃಷ್ಟಿ ಕೇಂದ್ರೀಕರಿಸಿ ಮುಂದುವರಿಯಿತು. ಕಪ್ಪೆಯಂತೂ ನಿರ್ಯೋಚನೆಯಿಂದ ಈ ಕ್ಷುದ್ರ ಜಂತು ತನಗೇನು ತಾನೆ ಮಾಡೀತು ಎಂದು ಹಾವಿನ ಸಾಮೀಪ್ಯವನ್ನು ಗಣನೆಗೂ ತೆಗೆದುಕೊಳ್ಳಲಿಲ್ಲ. ಆದರೆ ನನ್ನ ಮತ್ತು ಕಪ್ಪೆಯ ಊಹೆಗಳು ಸಂಪೂರ್ಣ ತಪ್ಪಾದವು. ನೀರುಹಾವಿಗೆ ತನ್ನ ಬಾಯಿಯ ಉದ್ದ ಅಗಲಗಳ ಪರಿವೇ ಇದ್ದಹಾಗೆ ಕಾಣಲಿಲ್ಲ. ಹಾವು ತೀರ ಸಮೀಪವಾದಾಗ ಕಪ್ಪೆಗೆ ಹಾವಿನ ನಿಶ್ಚಯ ಗೊತ್ತಾಗಿರಬೇಕು. ಅದು ಇನ್ನೇನು ನೆಗೆಯಬೇಕು, ನೀರುಹಾವಿನ ತಲೆ ಬಾಣದಂತೆ ಕಪ್ಪೆಯ ಮೇಲೆರಗಿ ಕಪ್ಪೆಯ ತೊಡೆಗಳನ್ನು ಭದ್ರವಾಗಿ ಕಚ್ಚಿ ಹಿಡಿಯಿತು. ಆದರೂ ಕಪ್ಪೆ ಹಾರಿದ ಬಿರುಸಿಗೆ ಎರಡೂ ತುಯಿದು ಉರುಳಿ.